ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶುಭಾಕರ್. ನಿಮಗೆಲ್ಲರಿಗೂ Kshamatha inventive ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇಂದು ಸೀತಾಮಾತೆಯ ಸಹೋದರಿಯರು ಯಾರು, ಅವರು ಯಾರನ್ನು ಮದುವೆಯಾದರು ಮತ್ತು ಅವರುಗಳ ಹಿನ್ನೆಲೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಶ್ರೀರಾಮಚಂದ್ರನು ಜನಕರಾಜನ ಅರಮನೆಯಲ್ಲಿದ್ದ ಶಿವಧನಸ್ಸನ್ನು ಎತ್ತಿ ಹಗ್ಗವನ್ನು ಕಟ್ಟುವಾಗ ಧನಸ್ಸು ಮುರಿಯುತ್ತದೆ. ಆಗ ಜನಕರಾಜನ ಆಶಯದಂತೆ rama ಸೀತೆಯ ವಿವಾಹ ನಿಶ್ಚಯವಾಗುತ್ತದೆ. ಇದು ಎಲ್ಲರಿಗೂ ತಿಳಿದಿರುವ ಕಥೆಯಾಗಿದೆ. ಹಾಗೆ ಜನಕನಿಗೆ ಸೀತೆಯು ಭೂಮಿಯನ್ನು ಉಳುವಾಗ ಸಿಕ್ಕಿದವಳು. ಆದ್ದರಿಂದ ಸೀತೆಯನ್ನು ಅಯೋನಿಜೆ ಎನ್ನಲಾಗುತ್ತದೆ. ಆದರೆ ಜನಕರಾಜ ಮತ್ತು ಆತನ ಪತ್ನಿ ಸುನೈನೆಗೆ ಊರ್ಮಿಳ ಎಂಬುವಳು ಜನಿಸುತ್ತಾಳೆ. ಇವಳೇ ಸೀತೆಯ ಸಹೋದರಿ. ಜನಕ ಮಹಾರಾಜನಿಗೆ ಸಹೋದರನಾದ ಕಾಶಿರಾಜ ಕುಶಧ್ವಜನಿಗೆ ಇಬ್ಬರು ಹೆಣ್ಣು ಮಕ್ಕಳು ಇರುತ್ತಾರೆ. ಅವರ ಹೆಸರು ಮಾಂಡವಿ ಮತ್ತು ಶ್ರುತಕೀರ್ತಿ. ಜನಕರಾಜನು rama ಸೀತೆಯ ವಿವಾಹದ ಜೊತೆಗೆ ತನ್ನ ಔರಸ ಮಗಳಾದ ಊರ್ಮಿಳಾ ಹಾಗೂ ತನ್ನ ಸಹೋದರ ಕುಶಧ್ವಜನ ಮಕ್ಕಳಾದ ಮಾಂಡವಿ ಮತ್ತು ಶ್ರುತಕೀರ್ತಿ ಇವರುಗಳಿಗೆ ವಿವಾಹ ಮಾಡಲು ನಿರ್ಧರಿಸಿ ರಾಮನ ಸಹೋದರನಾದ ಲಕ್ಷ್ಮಣನಿಗೆ ಊರ್ಮಿಳೆಯನ್ನು ಮತ್ತು ಮಾಂಡವಿಯನ್ನು ಭರತನಿಗೆ ಕೊಟ್ಟು ಶತ್ರುಘ್ನನಿಗೆ ಶ್ರುತಕೀರ್ತಿಯನ್ನು ಕೊಟ್ಟು ಮದುವೆ ಮಾಡಲು ನಿರ್ಧರಿಸಿ ದಶರಥನ ಜೊತೆ ಚರ್ಚಿಸಿ ಒಪ್ಪಿಗೆ ಪಡೆದು 4 ಜನ ಹೆಣ್ಣು ಮಕ್ಕಳಿಗೆ ದಶರಥ ಪುತ್ರರೊಡನೆ ಮದುವೆ ಮಾಡುತ್ತಾನೆ. ಹೀಗೆ ಸೀತೆಯ ಮೂವರು ಸಹೋದರಿಯರು ಸೀತೆಯ ಜೊತೆ ದಶರಥನ ಸೊಸೆಯಂದರಾಗುತ್ತಾರೆ. ಶ್ರೀಮದ್ ಭಾಗವತವು ವಿಷ್ಣುವು ತನ್ನ ಸ್ವಂತ ಭಾಗಗಳೊಂದಿಗೆ ರಾಮನಾಗಿ ಅವತರಿಸಿದನೆಂದು ಹೇಳುತ್ತದೆ. ಅದರ ಪ್ರಕಾರ ಶ್ರೀರಾಮಚಂದ್ರನು ವಿಷ್ಣುವಿನ ಅವತಾರ, ಲಕ್ಷ್ಮಣನು ವಿಷ್ಣುವಿನ ಶೇಷನಾಗನ ಅವತಾರ, ಭರತನು ವಿಷ್ಣುವಿನ ಶಂಖದ ಅವತಾರ ಹಾಗೂ ಶತ್ರುಘ್ನನು ಚಕ್ರದ ಅವತಾರವಾಗಿದ್ದಾನೆ. ಹಾಗೆಯೇ ಸೀತಾಮಾತೆಯು ಲಕ್ಷ್ಮಿಯ ಅವತಾರವಾಗಿದ್ದಾಳೆ. ಸೀತೆಯ ಸಹೋದರಿಯರಾದ ಊರ್ಮಿಳೆಯು ಲಕ್ಷ್ಮಿಯ ವಾಸಸ್ಥಾನವಾದ ಕ್ಷೀರಸಾಗರದ ಅವತಾರ. ಕ್ಷೀರಸಾಗರವನ್ನು ಶೇಷನಾಗನ ಹೆಂಡತಿ ನಾಗಲಕ್ಷ್ಮಿ ಎಂದು ಹೇಳಲಾಗುತ್ತದೆ. ಆ ನಾಗಲಕ್ಷ್ಮಿಯೇ ಸೀತೆಯ ಸಹೋದರಿ ಊರ್ಮಿಳೆಯಾಗಿ ಜನಿಸಿರುತ್ತಾಳೆ. ಇನ್ನು ಮಾಂಡವಿಯು ಲಕ್ಷ್ಮಿಯ ಶಂಖದ ಅವತಾರವೆಂದು ಹೇಳಲಾಗುತ್ತದೆ. ಶ್ರುತಕೀರ್ತಿಯು ಲಕ್ಷ್ಮಿಯ ಕಮಲದ ಹೂವಿನ ಅವತಾರವೆಂದು ಹೇಳಲಾಗುತ್ತದೆ. ಸೀತೆಯ ಈ ಮೂವರು ಸಹೋದರಿಯರು ಸೀತೆಯಂತೆಯೇ ಮಹಾಪತಿವ್ರತೆಯರು. ಶ್ರೀರಾಮ ಲಕ್ಷ್ಮಣರು ಅರಣ್ಯವಾಸ ಮುಗಿಸಿ ಅಯೋಧ್ಯೆಗೆ ಮರಳಿ ರಾಮನ ಪಟ್ಟಾಭಿಷೇಕ ನಡೆದು ರಾಮ ರಾಜ್ಯ ಆರಂಭವಾಗಿ ಸೀತೆಗೆ ಮಕ್ಕಳು ಹುಟ್ಟುವ ತನಕ ಈ ಮೂವರು ಸಹೋದರಿಯರು ಪುತ್ರವತಿಯರಾಗಲಿಲ್ಲ. ಲವಕುಶರ ಜನನದ ನಂತರವೇ ಲಕ್ಷ್ಮಣನಿಗೆ ಊರ್ಮಿಳೆಯಲ್ಲಿ ಅಂಗದ ಮತ್ತು ಚಂದ್ರಕೇತು ಎಂಬ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಭರತನಿಗೆ ಮಾಂಡವಿಯಲ್ಲಿ ತಕ್ಷ ಮತ್ತು ಪುಷ್ಕಲ ಎಂಬ ಮಕ್ಕಳು ಹುಟ್ಟುತ್ತಾರೆ. ಶತ್ರುಘ್ನನಿಗೆ ಶ್ರುತಕೀರ್ತಿಯಲ್ಲಿ ಸುಬಾಹು, ಶೂರಸೇನ ಎಂಬ ಇಬ್ಬರು ಪುತ್ರರು ಹುಟ್ಟುತ್ತಾರೆ. ತಮ್ಮ ಅಕ್ಕನಾದ ಸೀತೆಗೆ ಇಲ್ಲದ ಸಂತೋಷವನ್ನು ತಾವು ಅನುಭವಿಸಬಾರದೆಂದು ಈ ಮೂವರು ಸಹೋದರಿಯರು ಬ್ರಹ್ಮಚರ್ಯವನ್ನು 14 ವರ್ಷಗಳ ಕಾಲ ಆಚರಿಸಿ ತನ್ನ ಅಕ್ಕನಿಗೆ ಮಕ್ಕಳಾದ ನಂತರವೇ ತಾವು ಪುತ್ರರನ್ನು ಪಡೆಯುತ್ತಾರೆ. ಅಲ್ಲಿಯವರೆಗೂ ಸನ್ಯಾಸ ಜೀವನವನ್ನು ಆಚರಿಸಿರುತ್ತಾರೆ. ಇದೇ ramayana ದ ಪಾತ್ರಗಳ ಮಹತ್ವ.